ಕನ್ನಡ ಹಿತರಕ್ಷಣೆ ವೇದಿಕೆ ಹಾಗೂ ಆಲಂಗೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಮೇಗೌಡರು ನಾಲ್ಕು ಮಾತು.
ಇಲ್ಲಿ ರಸ್ತೆ ಪ್ರಾರಂಭ ಸುಮಾರು ಎರಡು ವರ್ಷಕ್ಕಿಂತ ಮೇಲೆ ಆಗಿದೆ. ಇಲ್ಲಿ ಒಂಥರ ಜಂಕ್ಷನ್ ಇದು. ಆ ಕಡೆ ನಾಲ್ಕು ರೋಡು ಜಾಯಿಂಟ್ ಆಗುತ್ತೆ ಇಲ್ಲಿ. ಈ ಈ ಅವೈಜ್ಞಾನಿಕವಾದಂಥ ಈ ರಸ್ತೆಗಳು ಯಾಕೆ ನಿರ್ಮಾಣ ಮಾಡ್ತಾನೆ ಗೊತ್ತಿಲ್ಲ. ಮಾಡಿಲ್ಲ ಅಂದ್ರೂ ಸುಮ್ಮನೆ ಚೆನ್ನಾಗಿರ್ತಾ ಇತ್ತು. ಅಟ್ಲೀಸ್ಟ್ ಏನೋ ಬಾಧೆ ಬಿದ್ದ ಎರಡು ನಿಮಿಷ ಹತ್ತು ನಿಮಿಷ ಎಲ್ಲ ಹೊಟ್ಟೋಗ್ತಾ ಇದ್ರು. ಈ ರಸ್ತೆನ ಅಗೆದ್ಬಿಟ್ಟು ಒಂದೂವರೆ ಒಂದೂವರೆ ಗಂಟೆಯಿಂದ ಆಗುತ್ತೆ ಇದು ಆಚೆಯಿಂದ ಈ ಕಡೆ ಪಾಸ್ ಆಗ್ಬೇಕಂದ್ರೆ. ಆಮೇಲೆ ಇಲ್ಲಿ ಸ್ಕೂಲ್ಗಳಿದಾವೆ, ಮುಳ್ಬಾಗ್ಲು ಹೋಗ್ತಾರೆ ಎಲ್ಲಾನು. ಬೆಳಗ್ಗೆ ಎದ್ರೆ ಸ್ಕೂಲ್ಗೆ ಹೋಗ್ಬೇಕಂದ್ರೆ ಟೈಮ್ ಜಾಮ್ ಆಗ್ಬಿಟ್ಟರೆ ಸ್ಕೂಲ್ಗೆ ಹೋಗೋಕ್ಕಾಗೋದಿಲ್ಲ. ಆಮೇಲೆ ಈ ರೋಡೆಲ್ಲ ಮಾಡ್ತಾರೆ ನೋಡ್ಬೇಕು, ಅಲ್ಲಿ ಗಿಡ ಗಂಟೆಗಳೆಲ್ಲ ಬೆಳೆದ್ಬಿಟ್ಟಿದೆ, ಕಟ್ಟಿಗೆಲ್ಲ ನಿಲ್ಸ್ಬಿಟ್ಟು ಒಂದು ವರ್ಷ ಗಂಟೆ ಆಗೋಗಿದೆ. ಇವ್ರು ಯಾಕೆ ಬರ್ತಾ ಇಲ್ಲ ಅಂದ್ರೆ ಆ ಮಿಷಿನರಿಗಳಲ್ಲಿ ಇದೆ ಎಲ್ಲ ತುಕ್ಕಿಡಿತಾ ಇದೆ ಮಿಷಿನರಿಗಳೆಲ್ಲ. ಲಾಸ್ಟ್ ಟೈಮ್ ಈ ಬ್ರಿಡ್ಜ್ ಕೂಡ ನಿಲ್ಸ್ಬಿಟ್ಟಿದ್ರು. ಈ ಲೋಕಲ್ ಅವರೆಲ್ಲ ಮಾಡಿ ಗಲಾಟೆ ಮಾಡೋದಕ್ಕೆ ಬ್ರಿಡ್ಜ್ ಒಂದು ರೆಡಿ ಮಾಡಿ ತಿರ್ಗಾ ಅಡ್ರೆಸ್ ಇಂದ ಹೊಟ್ಟೋಗ್ಬಿಟ್ರು.
ಒಂದು ಆರು ತಿಂಗಳ ಹಿಂದ್ಗಡೆ ಗಲಾಟೆ ಮಾಡಿದ್ಮೇಲೆ ಇದು ಬ್ರಿಡ್ಜ್ ಹಾಕಿದ್ದವರು.
ಅದು ಬ್ರಿಡ್ಜ್ ಮಾಡ್ಬೇಕಾದ್ರೆ ಗಲಾಟೆ ಮಾಡಿದ ತಕ್ಷಣ ಇಲ್ಲಿ ಬ್ರಿಡ್ಜ್ ರೆಡಿ ಆಯ್ತಿಲ್ಲ ಅಂದ್ರೆ ಅದು ಇರ್ಲಿಲ್ಲ. ಅದಕ್ಕಿಂತ ಮೊದಲು ಇಲ್ಲಿ ಹೋಗ್ಬಿಟ್ಟು ಒಂದೂವರೆ ಕಿಲೋಮೀಟರ್ ಎರಡು ಕಿಲೋಮೀಟರ್ ಸುತ್ತಾಕೊಂಡು ಬರ್ಬೇಕಾಗಿತ್ತು. ಅವಾಗ ಇನ್ನೂ ಅಧ್ವಾನ ಆಗೋಗಿತ್ತು. ಇದೇನಾದ್ರೂ ನಮ್ಮ ರಕ್ಷಣಾ ವೇದಿಕೆಯಿಂದ ಇದು ಆದಷ್ಟು ಬೇಗ ರೆಡಿ ಮಾಡಲಾದ್ರೆ ಇಲ್ಲಿ ರೈತರೆಲ್ಲ ಮಾಡಿ ಅನಿರ್ದಿಷ್ಟವಾದ ಮುಷ್ಕರ ಮಾಡ್ತೀವಿ. ಇದೊಂದು ಸರ್ಕಾರಕ್ಕಾಗಲಿ ಅಧಿಕಾರಿಗಳಿಗೆ ಇದೊಂದು ಎಚ್ಚರಿಕೆ ಗಂಟೆ ಕೊಡ್ತಾ ಇದ್ವಿ. ಹಾಗೂ ದಯವಿಟ್ಟು ಇದನ್ನು ಸ್ವಲ್ಪ ಬೇಗ ಆದಷ್ಟು ಬೇಗ ಸಾರ್ವಜನಿಕ ಅನುಕೂಲ ಮಾಡಬೇಕು ಅಂದ್ಬಿಟ್ಟು ಎಲ್ಲರಲ್ಲಿ ಮನವಿ ಮಾಡ್ಕೊತಾ ಇದ್ವಿ. ಇವಾಗ
ವಡ್ಡಹಳ್ಳಿ ಗ್ರಾಮ ಸಾರ್ವಜನಿಕರಿಂದ ನಾಲ್ಕು ಮಾತುಗಳು. ಸ
ಹೇಳಿ,
ಇಲ್ಲಿ ನೀವು ಸಾರ್ವಜನಿಕರಾಗಿ ಇಲ್ಲಿ ಸ್ಥಳೀಯರು, ಇಲ್ಲಿ ಏನೇನು ತೊಂದರೆ ಆಗುತ್ತೆ ಈ ಬ್ರಿಡ್ಜಿಂದ?
ಇಲ್ಲಿ ಬಂದ್ರು ಬೆಳೆ ಈ ಕಡೆ ಬೆಂಗಳೂರಿಗೆ ಹೋಗುತ್ತೆ, ಈ ಕಡೆ ಆಲೂರಿಗೆ ಹೋಗುತ್ತೆ, ಈ ಕಡೆ ಚೆನ್ನೈ, ಈ ಕಡೆ ಬೆಂಗಳೂರಿಗೆ ಹೋಗ್ತಾ ಇದೆ.
ಈ ನೀರು ಯಾವ ಕಡೆ ಹೋಗುತ್ತೆ?
ನಾಲ್ಕು ರಸ್ತೆಗಳಾಗಿರೋದು, ನಾಲ್ಕು ರೋಡ್ ಅಂತ ಇದಕ್ಕೆ ವಡ್ಡಹಳ್ಳಿ ಗ್ರಾಮ. ಇದು ಸುಮಾರು ಒಂದು ದಿನಕ್ಕೆ ಒಂದೂವರೆ ಕೋಟಿ ಇದು ನಡೀತಾ, ವ್ಯವಹಾರ ನಡೀತಾ ಇದೆ ಇಲ್ಲಿ. ಇಲ್ಲಿ ಬ್ಯಾಂಕ್ ಇದೆ, ಇಲ್ಲಿ ಬೇಕಾದಷ್ಟು ಹಳ್ಳಿ ಒಂದು ನೂರ ನೂರ ಇವಾಗ ಬ್ಯಾಂಕ್ ಇದೆ ಇಲ್ಲಿ. ಬ್ಯಾಂಕ್ ನೂರೈವತ್ತು ಹಳ್ಳಿಯಿಂದ ಬರ್ತಾರೆ ಜನರು. ಇವಾಗ ಈ ಸ್ಕೂಲ್ಗೆ ದಿನಕ್ಕೆ ಬಂದು ಇಲ್ಲಿ ಸಾವಿರದ ಐನೂರು ಜನ ಬರ್ತಾ ಇದ್ದಾರೆ ಹುಡುಗರು. ಮೊದಲು ಇಲ್ಲಿ ಬಿಡ್ತಿರ್ಲಿಲ್ಲ, ಬಿಡ್ತಿಲ್ಲ ಅಂದಾಗ ನಾವು ಗಲಾಟೆ ಮಾಡಿ ಆರು ತಿಂಗಳಿಂದ ತಮಗೆಲ್ಲ ಗೊತ್ತಿರೋ ವಿಷಯನೇ, ಬ್ರಿಡ್ಜ್ ಮಾಡ್ದ ಬ್ರಿಡ್ಜ್ ಮಾಡ್ಬೇಕು ಅಂತ ಗಲಾಟೆ ಮಾಡಿದ್ರು. ಗಲಾಟೆ ಮಾಡಿದ್ಮೇಲೆ ಬ್ರಿಡ್ಜ್ ಹಾಕ್ತಾರೆ ಅವರು. ಆವಾಗ ಒಂದೂವರೆ ಕಿಲೋಮೀಟರ್ ಸುತ್ಕೊಂಡ್ ಬರ್ತಿದ್ರೆ ಇಲ್ಲಿ ಬಂದು ಒಂದ್ ಸರ್ತಿ ಇಲ್ಲಿ ಯಾರೋ ಹೆಂಗಸರು ಏಳು ಗಂಟೆ ರಾತ್ರಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ಇಲ್ಲಿ ಒಂದು ಅವತ್ತು ಹತ್ರ ಟೆಪ್ ಆಯ್ತು. ಆವಾಗ ಗಲಾಟೆ ಮಾಡಿದಾಗ ಇಲ್ಲಿ ಬಂದು ಇದ್ ಮಾಡಿದ್ರು, ಇಲ್ಲಿ ಬ್ರಿಡ್ಜ್ ಹಾಕಿದ್ರು. ನಾವು ನಮ್ಗೆ ಹೇಳಿದ್ರು ಅವಾಗ ಆರು ತಿಂಗಳಲ್ಲಿ ನಾವು ಬ್ರಿಡ್ಜ್ ಹಾಕ್ಕೊಡ್ತೀವಿ ಅಂತ. ಮೊದ್ಲು ನಮ್ ಸಬ್ ಇನ್ಸ್ಪೆಕ್ಟರ್ ನಮ್ಗೆ ಭರವಸೆ ಕೊಟ್ರು. ಏನಂತ ಕೊಟ್ರು ಅಂದ್ರೆ, ಇಲ್ಲಿ ಬಂದು ಆರು ತಿಂಗಳೊಳಗಡೆ ನಾವು ಇದು ರೋಡ್ ಹಾಕ್ಸ್ತೀನಿ, ಇಲ್ಲಿ ಸಬ್ ರೋಡ್ ಇದು ಸರ್ವಿಸ್ ರೋಡ್ ಚೆನ್ನಾಗಿ ಮಾಡಿಸ್ಕೊಡ್ತೀನಿ ಅಂತ. ಆ ಕಡೆ ಬಂದ್ಬಿಟ್ಟು ಸರ್ವಿಸ್ ರೋಡು ಒಂದಿನ ಬಂದ್ಬಿಟ್ಟು ಒಂದು ಲಾರಿ ಕಾರ್ ತಂದು ಅಲ್ಲಿ ಹಾಕ್ಬಿಟ್ಟು ಹೋದವರು ಈ ಕಡೆ ಮಾಡಲಿಲ್ಲ, ಗುಣಿಗಳು ಬಿದ್ದವೆ. ಬೆಳಗಿಂದ ನಾಲ್ಕು ಸರ್ತಿ ಅವ್ರಿಗೆ ಫೋನ್ ಮಾಡಿದ್ದೀನಿ, ಇದುವರೆಗೂ ಯಾರು ಸಂಬಂಧಪಟ್ಟವರು ಯಾರು ಬರಲಿಲ್ಲ.
ಆ ಗುತ್ತಿಗೆದಾರರು ಇದುವರೆಗೂ ಬಂದಿಲ್ಲ. ಇಲ್ಲಿ ನೋಡ್ತಾ ಇದ್ರಲ್ಲ, ಬಸ್ಗಳೆಲ್ಲ ಬರ್ತಾ ಇದ್ರಿ, ಹೆಂಗ್ ಬರ್ತಾ ಇದೆ ಅಂತ. ಆ ಈ ತರ ಆಗ್ತಾ ಇದೆ. ಹುಡುಗರು ಹೋಗಕ್ಕೂ ಬರೋಕ್ಕೂ ಕಷ್ಟ ಆಗ್ತಾ ಇದೆ. ಇಲ್ಲಿ ಪೊಲೀಸವರು ಅದ್ರ ಜೊತೆ ಅದ್ರ ಗಮನಕ್ಕೆ ತರ- ತರೋದಿಲ್ಲ. ನಾವ್ ಹೇಳಿದ್ರೆ ಆಯ್ತು ಬರ್ತಾ ಇದ್ವಿ ಬರ್ತಾ ಇಷ್ಟೊಂದು ಹೇಳ್ತಾ ಇದಾರೆ ಇಷ್ಟೇ.
ತಗೊಂಡಿಲ್ಲ,
ಯಾಕಂದ್ರೆ ಇವಾಗೇನು ಮಳೆ ಬಂದಿದೆ, ಧೂಳಿಲ್ಲ. ಧೂಳು ಬಂದು ಎಲ್ರಿಗೂ ಇನ್ಫೆಕ್ಷನ್ ಆಗ್ತಾ ಇದೆ, ಕಫ ಕೆಡ್ತಾ ಇದೆ, ಎಲ್ಲ ಆಸ್ಪತ್ರೆಗೆ ಹೋಗ್ಬೇಕು.
ಕಬ್ಬ ಕಟ್ತಾ ಇದೆ.
ಯಾರು ಜವಾಬ್ದಾರಿ? ಗುತ್ತಿಗೆದಾರಂತೂ ಇಲ್ಲ. ಮೊದ್ಲಿದ್ದವರು ಅವ್ರು ಅವ್ರು ಹೋದ್ರು, ಹಾಳಾದೋದ್ರು. ಇನ್ನೊಬ್ರು ಗುತ್ತಿಗೆ ಕೊಟ್ಟವ್ರೆ. ಯಾರು ಅಂತ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದಕ್ಕೆ ಗಮನ ಹರಿಸ್ಬೇಕು ಅಂತ ನಾವು ಕೇ- ಕೇಳ್ತಾ ಇದ್ದೀವಿ.
ಈ ಅಡ್ಡಗೋಡೆ ಕಟ್ಟಿದ್ದಾರೆ, ಮಣ್ಣಿಗೆ ಸಿಮೆಂಟ್ ಹೊಡೆದ್ಬಿಟ್ಟು ಸಿಮೆಂಟ್ ಉಜ್ಜಿಬಿಟ್ಟು ಗಾಡಿಗಳಿಗೆ ಹೋಗಿ ಬರೋಕೆ ಕುಸಿ ಕುಸಿತಾ ಇದೆ. ಇಲ್ಲಿ ನೀರು ಯಾವ ದಿಕ್ಕಲ್ಲಿ ಹೋಗುತ್ತೋ ಆ ಬ್ರಹ್ಮದೇವನಿಗೆ ಗೊತ್ತು. ಆ ಬ್ರಹ್ಮದೇವನಾದರೂ ಈ ನೀರನ್ನು ಯಾವ ಕಡೆ ಕಳಿಸ್ತಾನೆ ಅನ್ನೋದು ಈ ಅಧಿಕಾರಿಗಳು ಗಾಡಿ ನಿಂತು ಎತ್ತು ಜನಪ್ರತಿನಿಧಿಗಳು ಸಾರ್ವಜನಿಕರಿಗೆ ತೊಂದರೆ ಆಗದಿರ, ಅನಾನುಕೂಲ ಆಗದಿರ ಅವ್ರಿಗೆ ಒಳ್ಳೆ ಕೆಲಸಕ್ಕೂ ಮಾಡಿಕೊಡ್ಬೇಕಂತ Brahmaputra news, ಬಹುಶಃ ನ್ಯೂಸ್ ಕಳ್ಕಳಿಯ ಮನವಿ.